ನಿಮ್ಗೊಂದು 10-12 ಕಲರ್ಸ್ ಹೇಳ್ಕೊಡ್ತೀನಿ ಈ ಅಕ್ಟೋಬರ್ 6 ಕ್ಲಾಸ್ ಅಲ್ಲಿ. ಪ್ರತಿ ಒಂದು ಕಲರ್ನು ನಾವು ಪ್ರಕೃತಿಯಿಂದ ಪಡೆದಿರೋದೆ. ಪ್ರಕೃತಿನಲ್ಲಿ ಆ ಕಲರ್ ಏನು ಪ್ರಾಮುಖ್ಯತೆ ಇರುತ್ತೆ ಅದನ್ನೇ ನಾವಿಲ್ಲಿ ಹೇಳ್ತೀವಿ. ಯಾರಾದ್ರೂ ಟ್ರೈ ಮಾಡ್ಬೋದು ಗ್ರೀನ್ ಕಲರ್. ಯಾರಾಗ್ಬಾರ್ದು? ಆಲ್ರೆಡಿ ಜಾಸ್ತಿ ಚಲನೆ ಇರೋರು ಆಗ್ಬೇಡಿ. ಯಾರಿಗೆ ತಲೆನೋವು ಬಂದಿದೆ, ತಲೆ ಸುತ್ತುತ್ತಾ ಇದೆ, BP ಜಾಸ್ತಿ ಆಗಿದೆ, ಅವ್ರಿಗೆ ಆಲ್ರೆಡಿ ಚಲನೆ ಜಾಸ್ತಿ ಇದೆ, ಅವ್ರಿಗೆ ಗ್ರೀನ್ ಕಲರ್ ಬಳಸಬಾರ್ದು. ಯಾರಿಗೆ ಮಂದ ಆಗಿರ್ತೀರ, ಚಲನೆ ಕಮ್ಮಿ ಆಗಿರುತ್ತೆ, ಫಾರ್ ಎಕ್ಸಾಂಪಲ್ ತಲೆ ಭಾರ, ಸೈನಸಿಟಿಸ್ ಆಗಿರುತ್ತೆ, ಕಫ ಅಕ್ಯುಮುಲೇಷನ್ ಆಗಿದೆ ಬಾಡಿನಲ್ಲಿ, ಜಸ್ಟ್ ಗ್ರೀನ್ ಹಾಕಿ. ಗ್ರೀನ್ ಹಾಕಿದಾಗ ಆ ಕಫ ಚಲನೆ ತಗೊಂಡು ಆಚೆ ಹೋಗುತ್ತೆ. ತುಂಬಾ ಜನ ನೋಡಿದೀನಿ, ಚೂರ್ ಕಫನ ಆಚೆ ಹಾಕಕ್ 10 ನಿಮಿಷ ಕೆಮ್ತಾರ, ಕವ್ವ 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 ಚೂರ್ ಉಗಿತಾರೆ. ಸಿಂಪಲ್ ಗ್ರೀನ್ ಕಲರ್ ಹಾಕಿ ಲಂಗ್ ರಿಫ್ಲೆಕ್ಸಿಗೆ 10 ನಿಮಿಷ ಕೆಮ್ಮದ್ ಬೇಡ, ಅದೇ ಆಚೆ ಹೋಗುತ್ತೆ. ಯಾಕಾಗಿ? ನೀವು ಚಲನೆನ ಕೊಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾದ ಕಲರ್ಸ್. ಈ ಕಲರ್ ಥೆರಪಿನಲ್ಲಿ ನೀವು ನಿಮ್ಮ ಗಂಭೀರ ಕಾಯಿಲೆಗಳು ಮತ್ತು ಚಿಕ್ಕ ಪುಟ್ಟ ಕಾಯಿಲೆಗಳನ್ನು ವಾಸಿ ಮಾಡಬಹುದು.